Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಧಿಕಾರ ಹಸ್ತಾಂತರಕ್ಕೆ ಡಿಕೆಶಿ ಬಿಗಿಪಟ್ಟು, ಬೆಂಬಲಿಗರಿಂದ ಒಕ್ಕಲಿಗ ಟ್ರಂಪ್ ಕಾರ್ಡ್ ಪ್ಲೇ. ಬಂಡೆ ಆಪ್ತ ಶಾಸಕರಿಂದ ದೆಹಲಿ ಯಾತ್ರೆ. ದೇವೇಗೌಡ ಇಲ್ಲದೆ ಜೆಡಿಎಸ್ ಇಲ್ಲ, ಯಡಿಯೂರಪ್ಪ ಇಲ್ಲದೆ ಬಿಜೆಪಿ ಇಲ್ಲ, ನಮಗೆ ಸಿದ್ದರಾಮಯ್ಯ ಅನಿವಾರ್ಯವೆಂದು ಕೆಎನ್ಆರ್ ಬಾಂಬ್. ಯಾವುದೇ ಜಾತಿ ಮತದ ಪರ ಇಲ್ಲ, ಎಲ್ಲರ ಪರ ಕೆಲಸ ಮುಂದೆಯೂ ಮಾಡ್ತೇನೆ, ನಾನೇ ಮುಂದುವರಿಯುತ್ತೇನೆ ಎಂದ ಸಿದ್ದರಾಮಯ್ಯ. ಬಿಜೆಪಿಯಲ್ಲಿ ಗರಿಗೆದರಿದ ರಾಜಕೀಯ ಚಟುವಟಿಕೆ, ಪಟ್ಟ ಉಳಿಸಿಕೊಳ್ಳಲು ವಿಜಯೇಂದ್ರ ಸರ್ಕಸ್, ಅಧ್ಯಕ್ಷರ ಬದಲಿಸಲು ರೆಬೆಲ್ಸ್ ಒತ್ತಡ. ಧರ್ಮಸ್ಥಳ ಶವಗಳ ಹೂತಿಟ್ಟ ಪ್ರಕರಣ ಬೆಳ್ತಂಗಡಿ ಕೋರ್ಟ್ಗೆ ವರದಿ ಸಲ್ಲಿಸಿದ ಎಸ್ಐಟಿ ತಂಡ, ಆರು ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್.